ಆಂಟಿ ಮನೆಯಿಂದ ಹೊರಡ್ತಾ ಇದ್ದೀವಿ ಇವಾಗ. ಊರಿಂದ ಮಾಮ ಕಾರ್ ತಗೊಂಡು ಬಂದಿದ್ದರು, ಅದರಲ್ಲೇ ನಮ್ಮ ಅಪ್ಪ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಡ್ರೈವಿಂಗ್ ಮಾಡ್ತಾಯಿದ್ದಾರೆ. ಮನೆಗೆ ಹೋಗುವಷ್ಟರಲ್ಲಿ ಸಂಜೆ ಆಗೋಗಿತ್ತು. ಸಂಜೆ ಒಂದು ಐದು ಗಂಟೆ ಐದೂವರೆ ಆಗೋಗಿತ್ತು. ಅಮ್ಮ ಸೈಟ್ ಹತ್ರ ಕರ ಬಿಡ್ಕೋತಾ ಇದ್ರು. ಮಾತಾಡ್ಸೋಣ ಅಂತ ಅಲ್ಲಿಗೆ ಹೋದೆ ನಾನು.
ಎಣ್ಣೆ ತಕೊನಪ್ಪ.
ಮನೆ ಹತ್ರ ಹೋಗ್ತಾ ಇದ್ದೀನಿ ನೋಡಿ. ಇದೇ ನಮ್ಮ ಮನೆ. ಇದು ಆಟೋ ನನ್ನ ತಮ್ಮ ಓಡಿಸ್ತಾರೆ. ಇದು ನಮ್ಮ ಚಿಕ್ಕಮ್ಮ ಅವ್ರ ಮನೆ ಈ ಕಡೆದು. ಇದು ನಮ್ಮ ಮನೆ ನೋಡಿ, ಎಷ್ಟು ಪುಟಾಣಿ ಚಿಕ್ಕ.
ಬಾನಾಯಿ ಐರಾ, ಅಯ್ಯೋ ಪೇಟ ಉರ್ಚೋಯ್ತಕಲ್ಲ, ಹಿಂಗ್ ನೋಡ್ಲಾ ಲಾ.
ಇವರೇ ಕ್ಯಾಮ್ರಾಮ್ಯಾನು. ನಾವು ಹೋಗಿದ್ದು ಮಾರನೇ ಬೆಳಿಗ್ಗೆ ಇತ್ತು. ಬೆಳಗ್ಗೆ ಎದ್ದು ನೋಡಿದ್ರೆ ಮಂಜೆಲ್ಲ ತುಂಬಿಕೊಂಡಿತ್ತು. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಪ್ಪ ಮೀನು ಫ್ರೈ ತಂದಿದ್ರು. ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.